Hi everyone, this is Hemaraj designer. ಕೆಲವರ ಅಸೈನ್ಮೆಂಟ್ಸ್ಗಳು ಮಿಸ್ ಆಗಿತ್ತು, ಅಂಥವ್ರದ್ದು ಎಗೈನ್ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಯಾರ್ದು ಸ್ವಲ್ಪ ಚೆನ್ನಾಗಿದೆ ಅಂತ ಅನಿಸುತ್ತೆ ಅಂಥವ್ರದ್ದು ಮಾತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾರೂ ಬೇಜಾರು ಮಾಡ್ಕೊಳ್ಬಾರ್ದು. ನೆಕ್ಸ್ಟ್ ನಾನು ಏನು ಅಸೈನ್ಮೆಂಟ್ಸ್ ಕೊಡ್ತೀನಿ ಅದೇ ಪ್ರೊಸೀಜರಲ್ಲಿ ನೀವು ಫಾಲೋ ಮಾಡಿ ಮಾಡಬೇಕು ಅಷ್ಟೇ. ಇಲ್ಲಿ ಮಾಡಿರುವಂತಹ ಎಲ್ಲ ಸ್ಟೂಡೆಂಟ್ಸ್ಗಳು ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದೀರಾ, ಗುಡ್. ಬಟ್ ಫಿನಿಶಿಂಗ್ ಬೇಕು. ಅಸೈನ್ಮೆಂಟ್ ಅಂತ ಸಬ್ಮಿಟ್ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದು ಪ್ರೊಸೀಜರ್ಸ್ ಇರುತ್ತೆ, ಅದೇ ರೀತಿ ಫಾಲೋ ಮಾಡಬೇಕು. ಸ್ಟಾರ್ಟಿಂಗ್ ಆಗಿರೋದ್ರಿಂದ ತೊಂದರೆ ಇಲ್ಲ, ಕಲೀತಾ ಇದ್ದೀರಾ, ಇನ್ನೂ ಕೂಡ ಪ್ರಯತ್ನ ಪಟ್ಟಿದ್ದೀರಾ, ಎಲ್ಲರಿಗೂ ಆಲ್ the best ಹೇಳ್ತಾ ಕೆಲವೊಂದು ಅಸೈನ್ಮೆಂಟ್ಸ್ಗಳನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ, ಗುಡ್. ಇದೇ ರೀತಿ ಪ್ರಯತ್ನ ಪಡಿ. ಯಾವುದೇ ಕೆಲಸ ಆಗಲಿ ಸ್ಟಾರ್ಟಿಂಗ್ ಬರೋದಿಲ್ಲ, ನಾವು ಎರಡು ಮೂರು ಸಲ ಪ್ರಯತ್ನ ಪಡಬೇಕು. ಕಲಿಯೋವರೆಗೂ ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಆ ಕೆಲಸದಲ್ಲಿ ಸಕ್ಸಸ್ ಅನ್ನೋದು ನಮಗೆ ಸಿಗುತ್ತೆ ಅಂತ ತಿಳಿಸ್ಕೊಡ್ತಾ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಮತ್ತೆ ಮೀಟ್ ಮಾಡ್ತೀನಿ. ಅಸೈನ್ಮೆಂಟ್ ಆದಷ್ಟು ಯಾವ ಡೇಟ್ಗಳಿಗೆ ಸಬ್ಮಿಟ್ ಮಾಡೋದಕ್ಕೆ ಹೇಳ್ತೀನಿ ಆ ಡೇಟಲ್ಲಿ ಸಬ್ಮಿಟ್ ಮಾಡಿ. ನಾನು ತುಂಬ ಬ್ಯುಸಿ ಇರ್ತೀನಿ, ಯಾವಾಗಾದರೂ ಒಂದು ಸಲ ಅಷ್ಟೇ ನಾನು ಯಾವ ಡೇಟಲ್ಲಿ ಹೇಳಿರ್ತೀನಿ ಆ ಡೇಟಲ್ಲಿ ಮಾತ್ರ ನನಗೆ ಚೆಕ್ ಮಾಡೋದಕ್ಕೆ ಸಾಧ್ಯ. ಅದರಿಂದ ದಯವಿಟ್ಟು ಯಾರೂ ವಾಟ್ಸಪ್ಗಳಲ್ಲಿ ಹೆಚ್ಚಾಗಿ ಚಾಟ್ ಮಾಡೋದಕ್ಕೆ ಹೋಗಬೇಡಿ. ಕ್ಲಾಸಸ್ಗೆ ಜಾಯಿನ್ ಆಗಬೇಕು ಅನ್ನೋ ಅಂಥವ್ರು, ಪರ್ಸ್ನಲ್ಲಾಗಿ ಜಾಯಿನ್ ಆಗಬೇಕು ಅನ್ನೋಂಥವ್ರು ಮಾತ್ರ ನೀವು ಚಾಟ್ ಮಾಡಬಹುದು.